ಕೆಲವರು ಓಟ್ಸ್ನ ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟು ಸ್ಮೂತೀಸ್ ಮಾಡಿ ಕುಡ್ದಿರ್ತೀರ, ಇಲ್ಲ ಡ್ರೈ ಫ್ರೂಟ್ಸ್ ಜೊತೆ ಹಾಕಿ ತಿಂದಿರ್ತೀರ, ಫ್ರೂಟ್ಸ್ ಜೊತೆ ಹಾಕಿ ಸ್ಯಾಲಡ್ ಮಾಡಿ ತಿಂದಿರ್ತೀರ. ಈ ರೀತಿ ಒಂದು ಸಲ ಪಾಲಕ್ ಸೊಪ್ಪು ಹಾಕಿ ಪರೋಟ ಮಾಡಿ ತಿಂದು ನೋಡಿ, ಪದೇ ಪದೇ ಮಾಡ್ತೀರಾ, ಅಷ್ಟು ರುಚಿಕರವಾಗಿರುತ್ತೆ. Welcome back to my channel. ಇಲ್ಲಿ ನಾನು ಮೊದಲಿಗೆ ಎರಡು ಕಪ್ನಷ್ಟು ಓಟ್ಸ್ನ ಒಂದು ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮಿಸ್ ಆಗದೆ ತಲುಪುತ್ತೆ. ನಂತರ ಇಲ್ಲಿ ಪಾಲಕ್ ಸೊಪ್ಪು ಒಂದು ಎರಡರಿಂದ ಮೂರು ನಿಮಿಷಕ್ಕೆ ಬೆಂದುಬಿಡುತ್ತೆ. ನಂತರ ಅದನ್ನ ತಣ್ಣೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಓಟ್ಸ್ನ ಈ ರೀತಿ ಚೆನ್ನಾಗಿ ಫಿಲ್ಟ್ರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಪಾಲಕ್ ಸೊಪ್ಪನ್ನ ಚೆನ್ನಾಗಿ ನೀರನ್ನೆಲ್ಲ ಹಿಂಡಿಬಿಟ್ಟು ಹಾಕ್ಕೋಬೇಕು. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಹಾಕಿ ಇದಕ್ಕೆ ನೀರು ಹಾಕೋದು ಬೇಡ, ಆ ಪೇಸ್ಟಿಗೆ ಕರೆಕ್ಟ್ ಆಗಿಬಿಡುತ್ತೆ. ನಾನು ಇಲ್ಲಿ ಒಂದು ಕಟ್ನಷ್ಟು ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನ್ ಧನಿಯಾ, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಓಂ ಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ್ ಅಡುಗೆ ಎಣ್ಣೆನ ಹಾಕಿ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ನೀರು ಹಾಕೋದು ಬೇಡ, ಈ ಪೇಸ್ಟಿಗೆ ಅದಕ್ಕೇ ಕರೆಕ್ಟ್ ಅದಕ್ಕೆ ಬಂದುಬಿಡುತ್ತೆ. ಇದನ್ನು ಚಪಾತಿ ಹಿಟ್ಟಿಗಿಂತ ಮೃದುವಾಗಿ ಕಲಿಸ್ಕೊಳ್ಳಿ. ಓಟ್ಸು ನೀರನ್ನೆಲ್ಲ ಹೀರ್ಕೊಂಡು ನಂತರ ಒಂದು ಹತ್ತು ನಿಮಿಷ ಬಿಟ್ಟು ಹರಿಯೋಕ್ಕೆ ಹೋದಾಗ ಅದನ್ನು ಕರೆಕ್ಟ್ ಅದಕ್ಕೆ ಬಂದುಬಿಟ್ಟಿರುತ್ತೆ. ಈಗ ಇದನ್ನೊಂದು ಹತ್ತು ನಿಮಿಷ ನೆನೆಯೋಕ್ಕೆ ಎತ್ತಿಡ್ತಾ ಇದ್ದೀನಿ. ಇದಕ್ಕೊಂದು ಸಿಂಪಲ್ ಆಗಿರೋಂಥ ರುಚಿಕರವಾದ ಒಂದು ಟೊಮೆಟೊ ಚಟ್ನಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಒಂದೆರಡು ಸ್ಪೂನ್ ಅಡುಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಸ್ಪೂನ್ ಉದ್ದಿನಬೇಳೆ, ಇಲ್ಲಿ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಐದರಿಂದ ಆರು ಖಾರ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರನ ಹೇಗೆ ತಿಂತೀರಾ ಆ ರುಚಿಗನುಸಾರವಾಗಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ನಂತರ ಇಲ್ಲಿ ನಾನು ಬಿಡಿಸಿರೋ ಅಂತ ಒಂದು ಬೆಳ್ಳುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ಇಂಚಿನಷ್ಟು ಶುಂಠಿ, ಎಲ್ಲವನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಇಲ್ಲಿ ನಾನು ದೊಡ್ಡ ಗಾತ್ರದ ಮೂರು ಟೊಮೆಟೊನ ತಗೊಳ್ತಾ ಇದ್ದೀನಿ. ಟೊಮೆಟೊ ಈಗ ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸ್ಕೋಬೇಕು. ತುಂಬ ರುಚಿಕರವಾಗಿರುತ್ತೆ ಈ ಟೊಮೆಟೊ. ಇಲ್ಲಿ ಸ್ವಲ್ಪ ಕಲ್ಲುಪ್ಪು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ ಟೊಮೆಟೊನ. ಈ ಚಟ್ನಿ ಪರೋಟಾಗೆ ಅಲ್ಲದೆ ದೋಸೆ, ಇಡ್ಲಿ, ರೈಸ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲು ಬಟ್ ಅಷ್ಟೇ ರುಚಿಕರವಾಗಿರುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪನ್ನ ಸೇರಿಸಿ ಈಗ ಇದನ್ನು ಮೆತ್ತಗಾದ್ಮೇಲೆ ಆಫ್ ಮಾಡಿ ತಣ್ಣಗಾದ್ಮೇಲೆ ಇದನ್ನು ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಬೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ತಣ್ಣಗಾದ್ಮೇಲೆ ಜಾರ್ಗೆ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಈಗ ಅದೇ ಪ್ಯಾನ್ಗೆ ಒಂದೆರಡು ಸ್ಪೂನ್ ಅಡುಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಇಂಗು, ಕರಿಬೇವು ಎಲ್ಲ ಹಾಕಿ ಈಗ ರುಬ್ಬಿಟ್ಕೊಂಡಂತಹ ಟೊಮೆಟೊ ಪೇಸ್ಟ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಅದಕ್ಕಿರಲಿ, ತುಂಬ ನೈಸ್ ಆದರೆ ಚೆನ್ನಾಗಿರಲ್ಲ ಇದು. ಮತ್ತು ಸ್ವಲ್ಪ ತೆಳುವಾಗೇ ಇರಲಿ. ಉಪ್ಪು, ಹುಳಿ, ಖಾರ ಎಲ್ಲ ಸ್ವಲ್ಪ ಸಾಲಿಡ್ಡಾಗಿ ಮಾಡಿದ್ರೆ ಇದು ನೀರಾಗಿದ್ರೇ ಚೆನ್ನಾಗಿರುತ್ತೆ. ಇಡ್ಲಿಗಂತೂ ಸಖತ್ತಾಗಿರುತ್ತೆ ಇದು, ಒಂದು ಸಲ ಮಾಡಿ ನೋಡಿ. ಇಲ್ಲಿ ನಾನು ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆ ರಸನ ಇದಕ್ಕೆ ಬಿಟ್ಕೊಳ್ತಾ ಇದ್ದೀನಿ. ಇನ್ನು ಸ್ವಲ್ಪ ಉಪ್ಪು ಸಪ್ಪೆ ಅನ್ನಿಸ್ತು, ಉಪ್ಪನ್ನ ಸೇರಿಸಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಒಂದು ರುಚಿಕರವಾದ ಟೊಮೆಟೊ ಚಟ್ನಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಪ್ರಯತ್ನ ಮಾಡಿ ಈ ಚಟ್ನಿನ. ಈಗ ಪರೋಟ ಮಾಡ್ಕೊಳ್ಳೋಣ. ನೋಡಿ, ಆವಾಗಲೇ ಎಷ್ಟು ಮೃದುವಾಗಿ ಕಲಸಿಟ್ಟಿದ್ದೆ, ಎಷ್ಟು ಗಟ್ಟಿಯಾಗಿದೆ. ಈ ಹಂತದಲ್ಲಿ ನಿಮಗೆ ಗಟ್ಟಿ ಅನಿಸಿದ್ರೆ ಇನ್ನು ಸ್ವಲ್ಪ ನೀರು ಹಾಕಿ ತೆಳು ಕರೆಕ್ಟ್ ಅದಕ್ಕೆ ಮಾಡ್ಕೊಳ್ಳಿ. ಈಗ ಇದನ್ನು ಆಯಿಲ್ ಪೇಪರ್ ಮೇಲೇನು ಲಟ್ಸೋದು ಬೇಡ, ಈ ರೀತಿ ಆರಾಮ್ಸೆ ನಾವು ಹಿಟ್ಟು ಹಾಕಿನೇ ಲಟ್ಟಿಸ್ಕೋಬೋದು. ನೀವು ಓಟ್ಸು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅದನ್ನು ತಿನ್ನೋಕ್ಕೆ ಎಷ್ಟೊಂದು ಥರ ಪ್ರಯತ್ನ ಮಾಡಿರ್ತೀರ. ಈ ರೀತಿ ಒಂದು ಪರೋಟ ಮಾಡಿ ನೋಡಿ, ಓಟ್ಸ್ನು ಇಷ್ಟು ರುಚಿಕರವಾಗಿ ತಿನ್ಬೋದಾ ಅಂತ ಅನಿಸುತ್ತೆ ನಿಮಗೆ. ಇದು ಲಂಚ್ ಬಾಕ್ಸ್ಗೆ, ನೈಟ್ ಡಿನ್ನರ್ಗೆ, ಬ್ರೇಕ್ಫಾಸ್ಟ್ಗೆ ಎಲ್ಲ ಚೆನ್ನಾಗಿರುತ್ತೆ. ನೋಡೋಕ್ಕೂ ಕಲರ್ಫುಲ್ಲಾಗಿರುತ್ತೆ, ತುಂಬ ರುಚಿಕರವಾಗಿ ಆರೋಗ್ಯಕರವಾದ್ದು ತಿಂದ್ವಿ ಅನಿಸುತ್ತೆ. ಪಾಲಕ್ ಸೊಪ್ಪು ಕೂಡ ಆರೋಗ್ಯಕ್ಕೆ ಒಳ್ಳೆಯದೇ. ಖಂಡಿತ ಈ ರೆಸಿಪಿ ನೀವೆಲ್ಲರೂ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಖಂಡಿತ ಇಷ್ಟಪಡ್ತೀರಾ ಈ ರೆಸಿಪಿನ. ಯಾಕೆಂದರೆ ಇವಾಗ ಓಟ್ಸ್ನ ತುಂಬ ವಿಧಾನಗಳಲ್ಲಿ ತಿನ್ನೋಕ್ಕೆ ಪ್ರಯತ್ನ ಪಡ್ತಾನೇ ಇರ್ತೀರ. ಈ ಥರ ಒಂದು ರುಚಿಕರವಾದ ಪರೋಟ ಮಾಡ್ಬೋದಾ ಅನಿಸುತ್ತೆ ನಿಮಗೆ. ಈ ರೆಸಿಪಿ ಹೇಗನ್ನಿಸ್ತು ತಿಳಿಸಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ನಮ್ಮ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.